ಹಾಂ ಓಕೆ ಸ್ನೇಹಿತರೆ, ಹಾಂ ಎಂಟನೇ ತಾರೀಕು ಹತ್ತತ್ರ ಇವಾಗ ಎಷ್ಟೊಂದು ಹನ್ನೆರಡು ಗಂಟೆ ಆಗಿದೆ. ಸೊ ಬಂದಿದ್ದೀವಿ, ನಮ್ಮ ಸ್ನೇಹಿತರು ಸಹ ಸಿಕ್ಕಿದ್ರು. ಮತ್ತು ನಮ್ಮ honnenahalli ಹುಡುಗರು, ಏ ನಾಚ್ಕೊಂತೀರಲ್ಲೋ, ಆಯ್ ಮಾಡ್ರೋ ಖುಷಿಯಿಂದ. ನಮ್ಮ honnenahalli ಹುಡುಗರು ಅಂದರೆ ಇವತ್ತು ಕ್ರಿಕೆಟ್ ಆಡೋದಕ್ಕೆ ಬಂದರು, ಬಿಸಿಲು ಆಗಿರೋದ್ರಿಂದ ಸುಮ್ಮನಿದ್ದಾರೆ. ಮತ್ತು ಇವರು ಸಹ ನಮ್ಮ ಸ್ನೇಹಿತರು, ಅಂದರೆ ಹೊಸ ಸ್ನೇಹಿತರು. ಅಂದರೆ ಇವ್ರ ತಂದೆಯವರು, ನಿಮ್ಮ ತಂದೆಯವ್ರ ಹೆಸರೇನು?
ಕುಮಾರ್ ಅಂದ್ಬಿಟ್ಟು.
ಕುಮಾರ್ ಅಂತ. ಇವರು ಮಂಜುಳಮ್ಮ ಅವರ ಕಾರ್ ಡ್ರೈವರ್ ಆಗಿದ್ರಂತೆ. ಸೊ ಮುಂದಿನ ದಿನಗಳಲ್ಲಿ ಅವ್ರ ತಂದೆನ ಮಾತಾಡ್ಸೋದು, ಮತ್ತು ಆ ಟೈಮಲ್ಲಿ ಹೇಗಿತ್ತು ಅದನ್ನೆಲ್ಲ ನೋಡೋಣ, ವಾಸ್ತವ ಹೇಗಿತ್ತು ಅಂತ ತಿಳ್ಕೊಳ್ಳೋಣ. ಇವಾಗ ಸ್ವಲ್ಪ ಹೂವು ತಂದಿದ್ದೀನಿ ಸ್ನೇಹಿತರೆ, ಹೂವು ಹಾಕೋಣ ಬನ್ನಿ. ಇದು ಅವ್ರ ತಂದೆಯವ್ರದ್ದಲ್ವಾ ಬ್ರೋ?
ಹ್ಞೂ ಹ್ಞೂ ಹ್ಞೂ
ಇದು ಅವ್ರ ತಂದೆಯವ್ರದ್ದು. ನೋಡ್ರಿ, ಯಾರೋ ನವಿಲ್ಗರಿ ಇಟ್ಟಿದ್ದಾರೆ.
ನೀವೇ ತೆಗಿ.
ಓಕೆ, ಇದನ್ನೆಲ್ಲ ಕ್ಲೀನ್ ಮಾಡೋಣ ಫಸ್ಟು ಸ್ವಲ್ಪ. ಇದು ಮೋಸ್ಟ್ಲಿ ಇದಕ್ಕೆ ಇಟ್ಟಿದ್ದಿದ್ದು ಅನಿಸುತ್ತೆ, ಅವರ ಡೆತ್ ಡೇ ಆ ಟೈಮಲ್ಲಿ ಇಟ್ಟಿದ್ದಿದ್ದು ಅನಿಸುತ್ತೆ.
ಹ್ಞೂ
ಅಯ್ಯಪ್ಪ, ಭಯ ಆಗುತ್ತಪ್ಪ ಇಲ್ಲೆಲ್ಲ ಬರೋದಕ್ಕೆ. ಬ್ರೋ ಏನೋ ಸೌಂಡ್ ಆಯಿತು ಬ್ರೋ ಇಲ್ಲಿ,
ಹೌದಾ? ಏನೋ
ಹುಷ್ ಅಂತು ಹಾವಿಗೆ ಓಡಿಸ್ಕೊಂಬಂದದು.
ಇಲ್ಲ ಇಲ್ಲ, ಏಯ್
ಏ ಅಲ್ಲೆಲ್ಲೋ ಆಗ್ತಿರೋದು. ಏ ಹಸು ಬ್ರೋ ಪಾಪ. ನೋಡಿ ಯಾರೋ ಏನು ನವಿಲ್ಗರಿ ಇಟ್ಟಿದ್ದಾರೆ.
ಮಾಡಿಬಿಡಿ
ಈ ಕಡೆಯಿಂದ ಇಡ್ತೀನಪ್ಪ. ಇದು ನಮ್ಮ ಅಮ್ಮರು.
ಆಯಿತು.
ಹಾಂ ಓಕೆ, ಹೂವು ಇಡೋಣ, ಗುಲಾಬಿ ಹೂವು. ನಾನೇನು ಅಂದ್ಕೊಂಡೆ ಗೊತ್ತಾ, ಅಂದರೆ ಬೆಳಗ್ಗೆನೇ ಪೂಜೆ ಎಲ್ಲ ಮಾಡಿಬಿಟ್ಟಿರ್ತಾರೆ ಅಂತ ಅಂದ್ಕೊಂಡೆ.
ಹ್ಞೂ
ಬಟ್ ಮಾಡ್ಬೋದಿತ್ತು, ಚಿಕ್ಕದಾಗಾದ್ರೂ ಯಾರಾದರೂ ಬಂದು ಮಾಡಿದಿದ್ರೆ ಚೆನ್ನಾಗಿರೋದು. ಹ್ಞೂ ಲಾಸ್ಟ್ ಟೈಮ್ ಇಲ್ಲೆಲ್ಲ ಎಣ್ಣೆ ಎಲ್ಲ ಇಟ್ಟಿದ್ರು, ಅಂದರೆ ಎಣ್ಣೆ ಅಂದರೆ ದೀಪದ ಎಣ್ಣೆ ಎಲ್ಲ ಇಟ್ಟಿದ್ರು.
ಹೌದಾ? ಇಲ್ಲ, ದೀಪದ ಎಣ್ಣೆ. ಹಾಂ ಹಾಂ ಹಾಂ
ಮೋಸ್ಟ್ಲಿ ಎಲ್ಲ ಎತ್ಕೊಂಡು ಹೋಗ್ಬಿಟ್ಟವ್ರೆ. ಹಂಗಾದ್ರೆ ಇವ್ರು ಡೆತ್ ಆದಾಗಲೂ ನಿಮ್ಮ ತಂದೆಯವರೆಲ್ಲ ಇಲ್ಲೆಲ್ಲ ಬಂದು ಓಡಾಡಿದ್ದಾರೆ.
ಮೋಸ್ಟ್ಲಿ ಇರ್ಬೇಕು, ಅದ್ರ ಬಗ್ಗೆ ಎಲ್ಲ ಡೀಟೇಲ್ ಗೊತ್ತಿಲ್ಲ, ಏನೋ ಅದೊಂದು ಅಷ್ಟೇ ಗೊತ್ತಿರೋದು ನಮಗೆ.
ಹ್ಞೂ, ಇರ್ಬೋದೇನೋ. ಹಾಂ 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 ಅಂದಾಜು ಎಷ್ಟು ವರ್ಷ ಮಾಡಿರ್ಬೋದು ಕೆಲಸ?
ಏನೊಂದು ಐದಾರು ವರ್ಷ ಇರಬೇಕು.
ಐದಾರು ವರ್ಷ ನಿಮ್ಮ ಅವ್ರ ಜೊತೆ ಮಾಡಿದ್ದಾರೆ.
ಹ್ಞೂ
ಹಾಂ ಹಾಂ ಅಂದರೆ ಆ ಟೈಮಲ್ಲಿ ಅವರು ಡೆತ್ ಆಗಿರೋದು
ಹಾಂ, ಅವ್ರು ಇದ್ದಾಗಲೇ. ಅವ್ರು ಡೆತ್ ಆದಮೇಲೆ ಬೇರೆ ಕಡೆ ಚೇಂಜ್ ಆಗಿದೆ.
ಅಂದರೆ? ಓಹೋ, ಸೂಪರ್. ಹಂಗಾದ್ರೆ ಅವ್ರನ್ನ ಒಂದ್ಸಲ ಮಾತಾಡಿಸ್ಬೇಕು. ಓಕೆ ಸ್ನೇಹಿತರೆ, ಹಾಂ, ಇವ್ರ ನಂಬರ್ ಸಹ ನಾನು ತೊಗೊಂಡಿರ್ತೀನಿ. ಸೊ ಇವರು ಮಾತಾಡಲಿ ಫಸ್ಟು ಅವ್ರ ತಂದೆ ಹತ್ರ. ಅವರೆಲ್ಲ ಓಕೆ ಮಾತಾಡೋಣ ಅಂತ ಹೇಳಿದ್ರೆ ಒಂದು ಸಲ ಬಂದುಬಿಟ್ಟು ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ. ನೋಡಿ, ಚಿತ್ರನಟಿ ಎಚ್ ಎಸ್ ಮಂಜುಳಾ ಅಂತ. ಎಚ್ ಎಸ್ ಅಂದರೆ ಎಚ್ ಅಂದರೆ honnenahalli, ಎಸ್ ಅಂದರೆ ಅವರ ತಂದೆ ಹೆಸರು ಶಿವಣ್ಣ ಅಂತ. ಅವರು ಹುಟ್ಟಿದ್ದು ಎಂಟನೇ ತಾರೀಕು ಹನ್ನೊಂದನೇ ತಿಂಗಳು ಐವತ್ನಾಲ್ಕು. ಐವತ್ನಾಲ್ಕು ಅಂದರೆ ನೋಡೋಣ ಹೇಳಿ, ಈ ಇದಕ್ಕೆ ಎಷ್ಟು ವರ್ಷ ಆಯಿತು ಯಾರು ಹೇಳ್ತೀರಾ?
ಕರೆಕ್ಟಾಗಿ
ಐವತ್ನಾಲ್ಕರಲ್ಲಿ ಹುಟ್ಟಿರೋದು. ಇವಾಗ ಅವರು ಇದ್ದಿದ್ರೆ ಎಷ್ಟು ವರ್ಷ ಇರ್ತಿತ್ತು ಅವ್ರಿಗೆ? ಇಲ್ಲ, ತಪ್ಪು. ಹೇಳಿ ನೋಡೋಣ ಕ್ಲೀನಾಗಿನ್ನ ಯೋಚನೆ ಮಾಡಿ. ವಿಡಿಯೋ ಹಾಕ್ತೀನಿ ಮಾಡಿರಿ, ಚೆನ್ನಾಗಿರುತ್ತೆ. ಪಕ್ಕನಾ ಎಪ್ಪತ್ತೊಬ್ರು? ನನಗೆ ಐವತ್ನಾಲ್ಕು, ಅರವತ್ನಾಲ್ಕು, ಎಪ್ಪತ್ನಾಲ್ಕು, ಎಂಬತ್ನಾಲ್ಕು, ತೊಂಬತ್ನಾಲ್ಕು, ನೂರ ನಾಲ್ಕು, ಹೌದು, ಎಪ್ಪತ್ತು ಎಪ್ಪತ್ತೊಂದು ವರ್ಷ.
ಎಪ್ಪತ್ತೊಂದು. ಹ್ಞೂ
ಎಪ್ಪತ್ತು ವರ್ಷ ಆಗಿರೋದು ನೋಡಿ ಸ್ನೇಹಿತರೆ. ಅಂದರೆ ಐವತ್ನಾಲ್ಕು, ಇದು ಎರಡು ಸಾವಿರದ ಇಪ್ಪತ್ನಾಲ್ಕು. ಯಾರು ಹೇಳಿದ್ ನೀವೇನಾ? ಗುಡ್. ಹನ್ನೆರಡು ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಡೆತ್ ಆಗ್ತಾರೆ ನೋಡಿ. ಅವ್ರದ್ದೇ ಸಮಾಧಿ ಇದು. ಹ್ಯಾಪಿ ಬರ್ತ್ಡೇ ಮಂಜುಳಮ್ಮ. ಮತ್ತು ಅವರ ತಂದೆಯವ್ರದ್ದು, ಅವ್ರದ್ದು ಏನು ಕೊಟ್ಟಿಲ್ಲ ಯಾವಾಗ ಡೆತ್ ಆಗಿದ್ದಾರೆ ಅಂತ. ಮೋಸ್ಟ್ಲಿ ಅವರು ಇದು ಫಸ್ಟಾ ಇದು ಫಸ್ಟಾ? ಇವ್ರದ್ದು ಫಸ್ಟ್ ಅಲ್ವಾ?
ಇವ್ರದ್ದೇ ಫಸ್ಟ್.
ನೋಡಿ, ಅಲ್ಲಿ ದೇವಸ್ಥಾನ ಸಹ ಕಾಣಿಸ್ತಾ ಇದೆ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ, ಶಿವನ ದೇವಸ್ಥಾನ. ಅಲ್ಲಿ ಇದು ಮಂಜುಳಮ್ಮ ಅವರೇ ಅದನ್ನು ಕಟ್ಸ್ಕೊಟ್ಟಿರೋದು. ಜೊತೆಗೆ ಅಲ್ಲಿ ಅದನ್ನು ಒಂದು ಓಪನಿಂಗಿಗೆ ನಮ್ಮ ಸಿದ್ಧಗಂಗಾ ಮಠದ ಶಿವಕುಮಾರ ಸ್ವಾಮೀಜಿನೇ ಬಂದಿರೋದು. ಅಲ್ಲೆಲ್ಲ ಕೆತ್ತನೆ ಇದೆ. ನೋಡೋಣ, ಹೋಗ್ಬೇಕಾದ್ರೆ ಏನಾದರೂ ಹೋಗ್ಬೇಕಾದ್ರೆ ಏನಾದ್ರೂ ಅದು ಓಪನ್ ಇದ್ದರೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ತುಂಬ ಜನ ಕೇಳ್ತಿರ್ತೀರ ಈ ಒಂದು ಸಮಾಧಿ ಹತ್ರ ಬರಬೇಕು ಅಂದರೆ ಹೇಗೆ ಬರಬೇಕು ಅಂತ. ಸೊ ನೀವು tumkur ಲ್ಲಿ ಇದ್ದೀರಾ ಅಂದ್ಕೊಳ್ಳಿ, ಫಸ್ಟು ಸಿರಾ ಗೇಟಿಗೆ ಬನ್ನಿ. ಅಲ್ಲಿಂದ honnenahalli ಅಂತ ಯಾರಿಗಾದ್ರೂ ಕೇಳಿದ್ರೆ ಹೇಳ್ತಾರೆ. ಮತ್ತು ಇದು honnenahalliನೇ, ಅದು ಏನು ಈ ಸರೌಂಡ್ ಕಾಣಿಸ್ತಿದೆಯೋ ಅದೆಲ್ಲ honnenahalliನೇ. ಅಲ್ಲಿಗೆ ಬಂದ್ಬಿಟ್ಟು ನೀವು ಯಾರಿಗೆ ಕೇಳಿದ್ರು ಮಂಜುಳಮ್ಮ ಸಮಾಧಿ ಅಂತ ಹೇಳಿದ್ರೆ ಇಲ್ಲಿಗೆ ತಂದುಬಿಡ್ತಾರೆ. ಜೊತೆಗೆ ತೋರಿಸ್ತಾರೆ, ಆರಾಮಾಗಿ ಬರ್ಬೋದು. ಇದು ಲೇಔಟ್ ಇದು, ಸೊ ನೋಡ್ಬೋದು. ನಾನು ಲಾಸ್ಟ್ ಟೈಮೂ ವೀಡಿಯೋದಲ್ಲಿ ಹೇಳಿದ್ದೀನಿ, ಜೊತೆಗೆ ಇನ್ನೂ ಕೆಲವ್ರು ನೋಡಿರಲ್ಲ. ಸೊ ಅದರಿಂದ ನೀವು ಬನ್ನಿ ಈ ಸಂಡೇ ಟೈಮು, ಮತ್ತು ನಿಮ್ಗೆ ರಜಾ ಇರುತ್ತಲ್ಲ ಅವಾಗೆಲ್ಲ ಬಂದು ನಿಮ್ಮ ಮಕ್ಕಳು ಈ ಥರ ಅವ್ರಿಗೆಲ್ಲ ಪರಿಚಯ ಮಾಡಿಸ್ಬೇಕು, ಇಂಥ ಮೇರು ನಟಿಯರ ಒಂದು ಜೀವನ ಶೈಲಿ ಹೇಗಿತ್ತು, ಫಿಲಮ್ಗಳೆಲ್ಲ ಹೇಗಿತ್ತು ಅಂತ. ಓಕೆ, ಹೂವು ಇಟ್ಟಿದ್ದೆಲ್ಲ ಖುಷಿ ಆಯಿತು ಹುಡುಗರಿಗೆಲ್ಲ. Thank you, thank you bro, bro thank you. ನಿಮ್ಮ ಹೆಸರು?
ಪುನೀತ್ ಅಂತ.
ಪುನೀತ್ ಅಂತ.
ಹ್ಞೂ
ಓಕೆ ಸ್ನೇಹಿತರೆ, ಹೊರಡೋ ಸಮಯ ಬಂತು. ಹತ್ರ ನೋಡಿ ಬಿಸಿಲು, ತುಂಬ ಬಿಸಿಲಿದೆ.
ಇದೆಯಾ ನಿಮಗೆ ಯಾವಾಗಾದ್ರೂ ಬಂದಾಗ?
ಹಾಂ, ನವಿಲೆಲ್ಲ ನೋಡಿದ್ದೀನಿ.
ಓಕೆ, ಇವಾಗ ಏನು ನೋಡ್ತಾ ಇದ್ದೀರೋ ಸ್ನೇಹಿತರೆ, ಸೊ ಲಾಸ್ಟ್ ಟೈಮು ಈ ನಾಯಿ ಮರಿಗೆ ಬಿಸ್ಕೆಟ್ ಹಾಕಿದ್ದೆ, ಚಿಕ್ಕ ಚಿಕ್ಕ ನಾಯಿ ಮರಿ ಮತ್ತು ಅವ್ರ ಅಮ್ಮ ಅವರೆಲ್ಲ. ಬಟ್ ಇವಾಗ ಐತಾ ಅಂತ ಹ್ಞೂ ಹ್ಞೂ ಲಾಸ್ಟ್ ಟೈಮು ಇಲ್ಲಿಂದನೇ ಬಂದಿದ್ದು, ನಾನು ಆ ವಿಡಿಯೋದಲ್ಲೂ ಸಹ ಹೇಳಿದ್ದೆ, ಇದೇ ನಾನು ಲಾಸ್ಟು ಬಿಸ್ಕೆಟ್ ಹಾಕೋ ಪ್ರಸಂಗ ಇರ್ಬೋದು ಅಂತ. ಇಲ್ಲ ಬ್ರೋ, ಪಾಪ ಎಲ್ಲೆಲ್ಲೋ ಹೋಗ್ಬಿಟ್ಟಿರ್ತವೆ.
ಈ ಬಿಸಿಲಿಗೆ ಎಲ್ಲಾರು ನೆರಳು ಹುಡಿಕೊಂಡು ಹೋಗಿರ್ತಾರೆ ಅನ್ಸುತ್ತೆ.
ಹ್ಞೂ ಓಕೆ ಸ್ನೇಹಿತರೆ, ಮಂಜುಳಮ್ಮ ಸಮಾಧಿ ಹತ್ರ ಬಂದಿದ್ದು. ಸೊ ಈ ನಾಯಿ ಮರಿಗಳಿಗೆ ಬಿಸ್ಕೆಟ್ ಹಾಕೋಣ ಅಂದ್ಬಿಟ್ಟು ಬಿಸ್ಕೆಟ್ ತಂದಿದ್ದೆ. ಸೊ ಪಾಪ ಲಾಸ್ಟ್ ಟೈಮು ತುಂಬ ಹೊಟ್ಟೆ ಹಸ್ಕೊಂಡಿದ್ದು, ಒಂದು ನಾಲ್ಕೈದು ನಾಯಿ ಮರಿಗಳು ಬಂದು ಪೆಡಿಗ್ರಿ ಎಲ್ಲ ತಿಂದಿದ್ದು. ಸೊ ಅದರಿಂದ ಇವಾಗ ನೋಡಿದೆ, ಇರಲಿಲ್ಲ. ಸೊ ಹೋಗ್ತಾ ಇದ್ದೀನಿ, ನೋಡೋಣ ನೆಕ್ಸ್ಟ್ ಟೈಮ್ ಈ ಕಡೆ ಬಂದಾಗ. ನಾನು ಅವತ್ತೇ ನಿಮಗೆ ವಿಡಿಯೋ ಮುಖಾಂತರ ಹೇಳಿದ್ದೆ, ಅಂದರೆ ವಿಡಿಯೋ ಹಾಕಿಲ್ಲ ಅದು, ವಿಡಿಯೋದಲ್ಲಿ ಹೇಳಿದ್ದೆ, ನನ್ನ ಕೊನೆಯ ಊಟ ಹಾಕೋದು ಇವಕ್ಕೆ ಇದೆ ಲಾಸ್ಟ್ ಇರ್ಬೋದು, ಯಾಕಂದರೆ ನಾನು ತುಂಬ ಅನುಭವಿಸಿದ್ದೀನಿ, ನೋಡಿದ್ದೀನಿ ಅಂತ. ಸೇಮ್ ನೋಡಿ ಹಾಗೆ ಆಯಿತು. ಅದಕ್ಕೆ ಆ ಟೈಮ್ ಅನ್ನೋದು ಐತಲ್ಲ, ಆ ಟೈಮ್ ಸಿಕ್ಕಿದಾಗ ನಾವು ಆದಷ್ಟು ಅವುಗಳಿಗೆ ನಾವು ಸಹಾಯ ಮಾಡಿಬಿಡ್ಬೇಕು. ಓಕೆ, ಟಾಟಾ ಅಮ್ಮ. ನೆಕ್ಸ್ಟು ನಿಮ್ಮ ಯಾವಾಗ ನೆಕ್ಸ್ಟು ಇಯರೇ ಬರೋದು?
ಸರ್, ದೇವಸ್ಥಾನದ ಹತ್ರ ಬರ್ತೀರಾ?
ಇಲ್ಲ, ಓಪನ್ ಇರುತ್ತಾ?
ಅಂದ್ರೆ ಆಚೆಗಡೆ ನಾಯಿಗಳು ನೆರಳಿಗೆ ಹೋಗಿರ್ತಾವಲ್ಲ ಎಲ್ಲ, ಅಲ್ಲಿ ಇರುತ್ತೆ ನೋಡಿ.
ಹಾಂ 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 ನೋಡೋಣ. Bye bro, bye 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 bye. ಹ್ಞೂ ಈ ಬಿಸಿಲಲ್ಲಿ ನಾಯಿ ಮರಿಗಳ್ನ ಹುಡುಕ್ತಾ ಇದ್ದೀವಿ, ಯಾಕಂದರೆ ಇಲ್ಲೇ ಹಾಕಿದ್ರೆ ಖುಷಿ ಆಗುತ್ತೆ. ಬಟ್ ಬಿಸಿಲಾಗಿರೋದ್ರಿಂದ ಪಾಪ ಎಲ್ಲೋ ಒಂದು ಕಡೆ ಮಲಗಿರ್ತವೆ. ಬಾ ಬಾ ನೋಡಿ ಬ್ರೋ, ನಮ್ಮ ಅದೃಷ್ಟ, ನೀವು ಹೇಳಿದ್ದು ಒಳ್ಳೇದಾಯಿತು. ಬರ ಬರ, ಫಸ್ಟು ಪೆಡಿಗ್ರಿ ಹಾಕೋಣ, ತಿಂದರೆ ಹಂಗೇನೇನೆ. ಬಾ.
ಪೆಡಿಗ್ರಿನೂ ಮಡಗಿದ್ದೀರಾ?
ಹ್ಞೂ ಬ್ರೋ, ಫಸ್ಟ್ ಇನ್ನು ತಿಂತೀಯ ಇಲ್ವಾ ನೋಡೋಣ.
ಅದೇನೆ
ಓ ನೋಡಿ, ಅದು ಹಸು ನೋಡಿ, ಅದು ಪೆಡಿಗ್ರಿ ಗೊತ್ತೇ ಇಲ್ಲ ಅದಕ್ಕೆ, ಆದ್ರೂ ಬಾಯಿ ಹಾಕುತ್ತೆ ಅಂದರೆ ಪಾಪ
ಹಸು ನೋಡಿ. ಅದಕ್ಕೆ ಹೌದು ಹೌದು, ಹಸು ಇರೋದಕ್ಕೇನೆ ಬಂದಿದೆ ಅದು.
ಪಾಪ. ತಿನ್ನು, ಹಾಕ್ಲ ಇನ್ನೊಂದು ಸ್ವಲ್ಪ.
ಇಲ್ಲೇ ಶಾರ್ಟ್ ಕಟ್ ಮಾಡ್ಕೊಂಡಿದ್ದೀರಾ?
ಹೇ ಇಲ್ಲೇ ಬಂದ್ಬಿಟ್ರಿ. ಹಾಂ ಅಡ್ಡ ಅದೃಷ್ಟವಂತರು ನೀವು, ಎಷ್ಟು ಚೆನ್ನಾಗೈತೆ ನೋಡಿ ಜಾಗ. ಕಳ
ಎಲ್ಲ ಏನೋ ಎಣ್ಣೆ ಕ್ಯಾನ್ ಎಲ್ಲ ತೆಗ್ದಾಕ್ಬೇಕು.
ಅವೆಲ್ಲ ಅಷ್ಟೇ.
ಸ್ವಲ್ಪ ಸೈಡ್ಗೆ ಹಾಕಪ್ಪ.
ಬಾ, ಇರು ಇರು ಬಾ. ನೋಡಿ ಬ್ರೋ, ಹಸು ಅನ್ನೋದು ನನಗೆ ಹೊಟ್ಟೆ ಹಸಿತೈತೆ ಅಂದರೆ ಒಂದು ಒಳ್ಳೆ ಹೋಟ್ಲಿಗೆ ಹೋಗ್ತೀನಿ, ದೋಸೆ ಬೇಕಾ ಏನು ಬೇಕಾದ್ರೂ ತಿನ್ಬೋದು.
ಹೌದು, ತಿನ್ಬೋದು, ಕೇಳ್ತೀವಿ, ಮಾತಾಡಕ್ ಬರುತ್ತೆ.
ನೋಡಿ ಓಕೆ ಪಾಪ.
ಅದೇ.
ಅದೇ ದೇವಸ್ಥಾನ ಬ್ರೋ.
ಹಾಂ, ಇದು ದೇವಸ್ಥಾನನೇ. ಹಾಂ.
ಅಲ್ಲ ಅವರು ಕಟ್ಸಿರೋದು ಇದೇನೆ. ಬನ್ನಿ ತೋರಿಸ್ತೀನಿ ಸ್ನೇಹಿತರೆ. ಹ್ಞೂ ಓಕೆ ಸ್ನೇಹಿತರೆ, ಇವಾಗ ಏನು ನೋಡ್ತಾ ಇದ್ದೀರೋ ನೀವು, ಸಾವಿರದ ಒಂಬೈನೂರ ಎಪ್ಪತ್ತೇಳನೇ ಇಸವಿಲಿ ಮಂಜುಳಮ್ಮ ಅವರು ಕಟ್ಟಿಸಿ ಕೊಟ್ಟಿದ್ದಂತಹ ಒಂದು ದೇವಸ್ಥಾನ. ಸೊ ನಾನು ಲಾಸ್ಟ್ ವೀಡಿಯೋದಲ್ಲಿ ತೋರ್ಸೋದಕ್ಕಾಗಿರಲಿಲ್ಲ, ಬನ್ನಿ ತೋರಿಸ್ತೀನಿ ಹೇಗಿದೆ ಅಂತೆಲ್ಲ. ಹ್ಞೂ ಓಕೆ ನೋಡಿ ಸ್ನೇಹಿತರೆ, ಫಸ್ಟು ನಾನು ಒಳಗಡೆ ಎಲ್ಲ ತೋರಿಸ್ತೀನಿ. ವಾವ್, ಲಿಂಗ, ಶಿವಲಿಂಗ ತುಂಬ ಚೆನ್ನಾಗಿದೆ. ಈ ಫಿಲಮಲ್ಲಿ ಇರುತ್ತಲ್ಲ, ಇರಲಿ ಇರಲಿ ಇಲ್ಲ ಇರಲಿ, ಫಿಲಮಲ್ಲಿ ಕಾಣ ತೋರಿಸ್ತಾರಲ್ಲ ಶಿವಲಿಂಗ, ಆ ಥರ ಇದೆ. ಹ್ಞೂ ನೋಡಿ ಸ್ನೇಹಿತರೆ, ಇಲ್ಲೇ ಇದೆ ಚಲನಚಿತ್ರ ನಟಿ ಕುಮಾರಿ ಮಂಜುಳಾರವರು ಈ ಗರ್ಭಗುಡಿಯನ್ನು ಕಟ್ಟಿಸಿ ಇಪ್ಪತ್ತೆಂಟನೇ ತಾರೀಕು ಒಂದನೇ ತಿಂಗಳು ಸಾವಿರದ ಒಂಬೈನೂರ ಎಪ್ಪತ್ತೇಳನೇ ಶುಕ್ರವಾರ, ಮತ್ತು ನಮ್ಮ ಶ್ರೀ ಸಿದ್ಧಗಂಗಾ ಮಠಾಧ್ಯಕ್ಷರಾದ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳಿಂದ ಶಿವಲಿಂಗ ಪ್ರತಿಷ್ಠಾಪನೆ ನೆರವೇರಿಸಲ್ಪಟ್ಟಿರುತ್ತೆ. ವಾವ್, ನೆರವೇರಿಸಲ್ಪಟ್ಟಿತ್ತು. ಸೂಪರ್ ನೋಡಿ. ಅಂದರೆ ಎಪ್ಪತ್ತೇಳನೇ ಇಸ್ಪಿ ಅಂದರೆ ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಒಂದು ಇಪ್ಪತ್ತು ನಲ್ವತ್ತ್ಮೂರು ನಲವತ್ತ ಏಳು ವರ್ಷದ ಹಿಂದೆ ಇದನ್ನು ಕಟ್ಸ್ಕೊಟ್ಟಿರೋದು ಮಂಜುಳಮ್ಮ ಅವರು. ಚೆನ್ನಾಗಿ ಇಟ್ಕೊಂಡಿದ್ದಾರೆ, ಕ್ಲೀನಾಗಿದೆ. ಮತ್ತು ಒಳಗಡೆ ಇರೋದು ಅವಲ್ಲೇ ತೋರಿಸ್ದಂಗೆ ಶಿವಲಿಂಗ ಎಷ್ಟು ಚೆನ್ನಾಗಿದೆ ನೋಡಿ ಶಿವಲಿಂಗ. ಒಳ್ಳೆ ಹಳೇ ಕಾಲದ್ದು ಫೀಲ್ ಆಗ್ತೈತೆ.
ಹ್ಞೂ
ಹ್ಞೂ ಬೀಗ ಆಯ್ತಾ?
ತೆಗಿ ತೆಗಿ ಮತ್ತೆ ಕೊಡಿ.
ಏಯ್ ಸೂಪರ್, ತೆಗೀರಿ. ನೋಡಿ, ನಮ್ಮ honnenahalli ಹುಡುಗರು ಬೀಗ ಸಹ ತೋರಿಸೋದು ತುಂಬ ಸಹಾಯ ಮಾಡ್ತಿದ್ದಾರೆ ಇವರೆಲ್ಲ ಹುಡುಗರು. Thank you bro. ನಾಚ್ಕೊಬೇಡಿ bro. ಅದರಲ್ಲಿ ಏನು ನಿಮ್ಮ ಹೆಸರು?
ವಿಷ್ಣು.
ವಿಷ್ಣು. ನಿಮ್ಮ ಹೆಸರು?
ಚೇತನ್.
ಎಷ್ಟನೇ ಕ್ಲಾಸ್ ನೀವು?
ನೈನ್ತ್.
ಬೇರೆ ಕೀನ ಬೇರೆ ಕೀನ
ನೀವು ಬೇರೆ ಕೀನಾ?
ನೈನ್ತ್.
ನೋಡಿ, ಇವ್ರು ಹೆಲ್ಪ್ ಮಾಡಿದ್ದಾರೆ ಎಂದೆ, ಹೆಲ್ಪ್ ಮಾಡಿಲ್ಲ.
ಅದೇ ಇಕ್ಕಿರ್ತಾರಲ್ಲ, ಅದೇ ಅಂಕಲ್.
ಅಲ್ಲ, ಒಟ್ನಲ್ಲಿ ತಿರುಗ್ತಾ ಹೋಗ್ತಾ ಇಲ್ಲ ಇದು.
ಮೋಸ್ಟ್ಲಿ ಇದೆ ಅನ್ಸುತ್ತೆ, ಯಾಕಂದ್ರೆ ಇಲ್ಲೇ ಇಟ್ಟವ್ರೆ ಅಂದರೆ.
ಅಲ್ಲ, ಇದು ಈ ಲೈನ್ ಇದೆಯಲ್ಲ ನೋಡಿ ಬನ್ನಿ, ಈ ಲೈನ್ ಇದೆಯಲ್ಲ ಇದು ಈ ಕಡೆ ಇಲ್ಲ,
ಹಾಂ ಹ್ಞೂ ಓ ಹಂಗಾದ್ರೆ ಅಲ್ಲ ಅನ್ಸುತ್ತೆ.
ಹಾಂ ಈ ಕಡೆ ರೈಟ್ ಸೈಡಲ್ಲಿ ಇದೆ, ಇಲ್ಲಿ ಇರಬೇಕು ಇದು ಹೋಗ್ತಾ.
ಹ್ಞೂ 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 ಅಲ್ಲ,
ಹ್ಞೂ
ಮೋಸ್ಟ್ಲಿ ಬೇರೆ ಏನಕ್ಕೋ ಒಳಗಡೆದೋ ಏನಕ್ಕೋ ಇಟ್ಟವ್ರೆ ಅನ್ಸುತ್ತೆ ಅದು. ಹಾಗಾದ್ರೆ ಒಂದ್ಸಲ ತ್ರೀ ಸಿಕ್ಸ್ಟಿಲಿ ತೋರಿಸ್ತೀನಿ ಬನ್ನಿ ಹೇಗಿದೆ ಅಂತ. ನಲವತ್ತ ಏಳು ವರ್ಷಗಳ ಹಿಂದೆ, ನಲವತ್ತ ಏಳು ವರ್ಷಗಳ ಹಿಂದೆ ಸ್ಥಾಪನೆ ಮಾಡಿದಂತಹ ಒಂದು ಪುರಾತನವಾದ ದೇವಾಲಯ. ಇದೇನೋ ಕಲ್ಲಿಟ್ಟಿದ್ದಾರೆ, ಇದೇನಕ್ಕೆ ಏನಪ್ಪ? ನೇಚರ್ ಎಷ್ಟು ಚೆನ್ನಾಗಿದೆ ನೋಡಿ, ಹಳ್ಳಿ ನೇಚರು. ಹಳ್ಳಿ ಮರ ಇದು, ಹಳ್ಳಿ ಮರ ಅಲ್ವಾ ಇದು? ಹಳ್ಳಿ ಮರ, ಆ ತಂಪು, ವಾವ್ ಸಖತ್. ಅಂದರೆ ಈ ಜಾಗದಲ್ಲೇ ಬುದಿಯವರು, ಮಂಜುಳಮ್ಮ ಇವರೆಲ್ಲ ನಿಂತ್ಕೊಂಡು ಪೂಜೆ, ಓಪನಿಂಗು ಇವೆಲ್ಲ ಮಾಡಿರ್ತಾರೆ.
ಇದು ಶಿವಕುಮಾರ್ ಸ್ವಾಮೀಜಿನೂ ಇದ್ರಂತಲ್ಲ ಓಪನಿಂಗಿಗೆ,
ಏನು ಹಾಂ ಹಾಂ ಅವರು ಬಂದಿರೋದು ಅದೊಂದು ವಿಶೇಷ ಅಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೇಳು. ಶ್ರೀ ಶ್ರೀ ಶ್ರೀ. ಮತ್ತು ನೀವು ನೋಡ್ಬೋದು ಅವಾಗಿನ ಕಾಲದ ಬಾಗಿಲುಗಳು ನೋಡಿ ಎಷ್ಟು ಚೆನ್ನಾಗಿದೆ, ವಿಶೇಷವಾಗಿದೆ.
ಕಟ್ಟಿಗೆಲ್ಲ ಮಾಡವ್ರೆ.
ಹಾಂ, ಕ್ವಾಲಿಟಿ,
ಹ್ಞೂ ಹ್ಞೂ
ಕಂಬಿಗಳು ಕ್ವಾಲಿಟಿ. ನನಗಂತ ಶಿವಲಿಂಗ ಇದೇ ಫಸ್ಟು ಟೈಮ್ ಈ ಥರ ನಾನು ನೋಡ್ತಿರೋದು, ಅಂದರೆ ಇಷ್ಟು ದೊಡ್ಡದು.
ಅಂದರೆ ಒರಿಜಿನಲ್ ಆಗಿ ಅವಾಗ ಹಳೆ ಫಿಲಮ್ಗಳಲ್ಲೆಲ್ಲ ಬರೋದಲ್ಲ ಆ ಥರನೇ ಇದೆ.
ನೀವು ನೋಡಿದ್ದೀರಾ? ಹಾಂ
ಈಗ ಹೊಸ್ದಾಗಿ ಬರೋವೆಲ್ಲ ಒಂದು ಸ್ವಲ್ಪ ಶೇಪ್ ಎಲ್ಲ ಚೆನ್ನಾಗಿರುತ್ತೆ,
ಹಾಂ ಇವಾಗೆಲ್ಲ ಒಂಥರ ನೋಡಿದ್ರೆ ಫಿಲಮೆಟಿಕ್ ಆಗಿ.
ಫಿಲಮೆಟಿಕ್ ಆಗಿ.
ಇವಾಗ ಇದು ನೋಡಿದು, ಆ ಸ್ಮೆಲ್ಲು, ಪೂಜೆ ಎಲ್ಲ ಮಾಡಿದ್ದಾರೆ, ರುದ್ರಾಕ್ಷಿ ಮಾಲೆ, ಮತ್ತು ಅಲ್ಲಿ ದೀಪ ಉರಿತಾ ಇದೆ, ಮತ್ತು ಮೇಲ್ಗಡೆ ತಗ್ಲಾಕಿರೋದು ಸೇಮ್ ಸಖತ್ ಮಾಡವ್ರೆ.
ಹ್ಞೂ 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 ಹಾಂ ಹಾಂ
ಆ ಕಲ್ಲುಗಳು ನೋಡಿ ಉದ್ದದ್ದು.
ವಾಸ್ಕಲ್ಲೆಲ್ಲ ಕಲ್ಲಲ್ಲೇ ಆಗ
ಹ್ಞೂ
ಪೇಂಟ್ ಹೊಡೆದಿರೋದಕ್ಕೆ ವುಡ್ ಥರ ಕಾಣ್ತಿದೆ.
ಹ್ಞೂ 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 ಓಕೆ, ತುಂಬ ಖುಷಿ ಆಯಿತು ನಮ್ಮ ಸ್ನೇಹಿತರನ್ನೇ ತೋರಿಸಿದ್ದು. So thank you so much. ನಾನು ಲಾಸ್ಟ್ ಟೈಮು ಒಂದು ಮೂರು ನಾಲ್ಕು ಸಲ ಬಂದಾಗಲೂ ಅಷ್ಟೇ, ಅಂದರೆ ಆ ಗೇಟಿಗೆ ಬರುವೆ, ಕೆಲವೊಂದು ಟೈಮು ಮಳೆ ಅಥವಾ ಕೆಲವೊಂದು ಟೈಮ್ ತೆಗ್ದಿರಲ್ಲ, ಈ ಥರ ಏನೇನೋ ಆಗ್ತಾಯಿತ್ತು.
ಹ್ಮ್. ಹಾಂ
ಮತ್ತು ಕೆಲವೊಂದು ಟೈಮ್ ನೋ ಮರ್ತು ಹೋಗೋದು ಆ ಥರ.
ಹಾಂ, ಓಕೆ. ಅರೆ ಬರೋಕ್ಕಾಗಿರ್ಲಿಲ್ಲ ಇಲ್ಲಿ.
ಹಾಂ, ಇವ ಈ ಸಲ ತೋರಿಸ್ದಂಗಾಯ್ತು.
ಹಾಂ, ಎಲ್ಲ ಮಳೆ ಎಲ್ಲ ಇದ್ದಾಗ ಇಲ್ಲಿ ಶೀಟ್ ಎಲ್ಲ ಹಾಕಿದಾರಲ್ಲ, ಅಲ್ಲೂ ಇದ್ದು ಹೋಗ್ಬೋದು ಸ್ವಲ್ಪ.
ಹಾಂ ಹ್ಞೂ ಮತ್ತು ಒನ್ ಟೈಮ್ ನಾನು ಐದು ಗಂಟೆಗೆ ಬಂದಿದ್ದೆ, ಸ್ವಲ್ಪ ಕತ್ಲು ಕತ್ಲು ಆಗಿಬಿಟ್ಟಿತ್ತು.
ಹ್ಮ್ ಹ್ಮ್.
ಅದು ಯಾವ ದೇವಸ್ಥಾನ ಗೊತ್ತಿಲ್ಲ, ಅದು ಹೊಸ್ದಾಗಿರೋದು.
ಅದು ಆ ಕೃಷ್ಣನ ದೇವಸ್ಥಾನ ಅದು. ಹ್ಞೂ, ಹೊಸ್ದಾಗಿ.
ಹ್ಞೂ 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 Okay bro, thank you so much.
ಹಾಂ, Okay, thank you.
Okay ಸ್ನೇಹಿತರೆ, ಇವಾಗ ಏನು ದೇವಸ್ಥಾನದ ಮುಂದೆ ಒಂದು ಬಸವಣ್ಣನ ಕೆತ್ತನೆ ಇದೆ, ಕಲ್ಲು. ಇದು ಮೋಸ್ಟ್ಲಿ ಹಳೆ, ಅದು ಆ ಟೈಮಲ್ಲೇ ಅನಿಸುತ್ತೆ, ಇರ್ಬೋದಾ ಬ್ರೋ?
ಹ್ಞೂ
ಅವಾಗಿಂದ ಅಲ್ವಾ ಇದು? ನೋಡಿ, ಅಲ್ಲೊಂದು ಲಿಂಗ ಇದೆ. ಹಾಂ,
ಅಲ್ಲಿ ಹಸು ಮಾಡಿ ಸಮಾಧಿ ಮಾಡಿದ್ದು.
ಹಸುನ ಅಲ್ಲ, ಈ ಇದ್ರು ಈ ದೇವಸ್ಥಾನ ಮಾಡಿದ್ರಲ್ಲ ಆವಾಗಲೇ ಇದನ್ನು ಸ್ಥಾಪನೆ ಮಾಡಿದ್ದ?
ಹ್ಮ್, ಹಸು ಸಮಾಧಿ ಮಾಡಿದ್ರಲ್ಲಿ. ಆ ಟೈಮಲ್ಲಿ ಅಂದ್ರೆ.
ಹ್ಞೂ, ಆ ಟೈಮಲ್ಲೇ ಮಾಡಿರೋದು ಅಂತಲೇ ಹೇಳಿದ್ರು.
ಹ್ಞೂ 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 ಓ, ಇಲ್ಲಿ ಹಸುನ ಹೂಣಾಕಿದಾರಲ್ಲ
ಹಾಂ,
ಹ್ಮ್, ಅದು ಹಿಂದೆಗಡೆ ಅಲ್ಲಿ.
ಅಲ್ಲಿ.
ಹ್ಮ್, ಅಲ್ಲಿ.
ಗುಡ್. ಇದು ತುಂಬ ಹಳೇ ಕೆತ್ತನೆ ಅನಿಸುತ್ತೆ.
ಹೌದು.
ಯಾಕೆ ಹೇಳಿ, ಹೆಂಗೆ ಗೊತ್ತಾಗ್ಬೋದು ಹೇಳಿ?
ನೋಡು, ಆ, ಅದು ಬ್ಲ್ಯಾಕ್ ಕಲರ್ ಆಗಿರೋದಾಗ್ಲಿ ಸೌದಿರೋದಾಗ್ಲಿ ಗೊತ್ತಾಗುತ್ತೆ.
ಹ್ಞೂ, ಸೌದೆ ಯಾರದು ಕರೆಕ್ಟ್. ಮಳೆ ಬಿದ್ದು ಬಿದ್ದು ಬಿಸಿಲಿಗೆ ಹೊಸದಾದರೆ ಏನಿರುತ್ತೆ ಗೊತ್ತಾ, ಕಣ್ಣೆಲ್ಲ ಕ್ಲೀನಾಗಿ ಇರುತ್ತೆ.
ಹ್ಞೂ ಹ್ಞೂ.
ಇಲ್ಲ ಅಂದರೆ ಈ ಥರ ಆಗ್ಬಿಟ್ಟಿರುತ್ತೆ. ಇದನ್ನು ಏನೋ ವಿಘ್ನನೋ ಭಗ್ನನೋ ಏನೋ ಅಂತಾರೆ,
ವಿಘ್ನ.
ವಿಘ್ನ. ಸೂಪರ್. ಇದು ಯಾರು ಕೆತ್ತನೆ ಮಾಡಿದಾರೋ. ಓಕೆ, ಸಿಗೋಣ, ಟಾಟಾ ಬಾಯ್ ಮುಂದಿನ ಲಾಗಲ್ಲಿ.